Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ, ಎಲ್ಲರಿಗೂ ಸಾವಿತ್ರಿ ವ್ರತದ ಶುಭಾಶಯಗಳು. ಇವತ್ತು ನಾನು ಸೀರೆ ಉಟ್ಕೊಂಡಿದ್ದೀನಿ ನೋಡ್ರಿ. ನೋಡಿ, ನಾನು ಕೂಡ ಇವತ್ತು ನನ್ನ ಮದುವೆಯಾಗಿ ನಾಲ್ಕು ವರ್ಷ ಆಗಕ್ಕೆ ಬಂತು. ನಾನು ಇವತ್ತು ನನ್ನ ಮೊದಲನೇ ಸಾವಿತ್ರಿ ವ್ರತನ ಮಾಡ್ತಾಯಿದ್ದೀನಿ. ಇದಕ್ಕೆ ವಟ ಸಾವಿತ್ರಿ ವ್ರತ ಅಂತಲೂ ಹೇಳ್ತಾರೆ, ಸಾವಿತ್ರಿ ವ್ರತ ಅಂತಲೂ ಕೂಡ ಹೇಳ್ತಾರೆ. ಆ, ಇಲ್ಲಿ ಸಾವಿತ್ರಿ ವ್ರತ ಅಂತ ಹೇಳ್ತಾರೆ ಒಡಿಸ್ಸಾದಲ್ಲಿ. ಆ, ವಟಕ್ಕೆ ನಾವು ಪೂಜೆ ಮಾಡ್ತಾ ಇಲ್ಲ, ಯಾಕಂದರೆ ಇಲ್ಲಿ ವಟ ಇಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ವಟಕ್ಕೆ ಪೂಜೆ ಮಾಡ್ತಾ ಇಲ್ಲ. ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಆಯಿತಾ? ಇಲ್ಲಿ ಒಡಿಸ್ಸಾದಲ್ಲಿ ಯಾವ ರೀತಿ ಮಾಡ್ತಾರೆ ದೊಡ್ಡವರು, ಅದೇ ರೀತಿ ನಾನು ಕೂಡ ಮಾಡ್ತೀನಿ. ಅತ್ತೆ ಮತ್ತು ನನ್ನ ಮಾಮಿಯವರು ಹೇಳ್ಕೊಟ್ಟಿದ್ದು, ಸೊ ಅದಕ್ಕೋಸ್ಕರ ನಾನು ಹಾಗೆ ಮಾಡ್ತೇನೆ. ನಿಮಗೂ ನಾನು ಯಾವ ರೀತಿ ಮಾಡ್ತೀನಿ ಅಂತ ಕಾಣಿಸ್ತೀನಿ, ಆಯಿತಾ? ಸಾವಿತ್ರಿ ವ್ರತ ನಿಮಗೆಲ್ರಿಗೂ ಗೊತ್ತೇ ಇದೆ. ದೇವಿ ಸಾವಿತ್ರಿ ತನ್ನ ಪತಿ ಸತ್ಯವಾನ್ ಅವರ ಆಯುಷ್ಯ ಕಡಿಮೆ ಇದ್ದು ಕೂಡ ಅವರನ್ನು ಮದುವೆ ಆಗ್ತಾರೆ. ಅವರ ದೀರ್ಘ ಆಯುಷ್ಯಕ್ಕೋಸ್ಕರ ಅವರು ಈ ವ್ರತನ ಮಾಡ್ತಾರೆ. ಎಲ್ಲ ಹೆಂಗಸರು ಹೆಚ್ಚಾಗಿ ಮಾಡೇ ಮಾಡ್ತಾರೆ ಇದು. ಆ, ಕರ್ನಾಟಕ, ಮಹಾರಾಷ್ಟ್ರ ಆ ಸೈಡೆಲ್ಲ ವಟ ಸಾವಿತ್ರಿ ಅಂತ ಹೇಳ್ತಾರೆ. ಈ ಸೈಡ್ ಸಾವಿತ್ರಿ ವ್ರತ. ಎರಡೂ ಒಂದೇ, ಯಾವುದು ಇದಲ್ಲ, ಎರಡೂ ಕೂಡ ಒಂದೇ. ನಾನು ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ನಾನು ದೇವ್ರ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವತ್ತು ಬೆಳಿಗ್ಗೆ ಬೇಗ ಎದ್ದಿದ್ದೀನಿ, ಯಾಕಂದರೆ ಮನೆ ಗುಡಿಸೋದು, ನೆಲ ಒರೆಸೋದು ಎಲ್ಲ ತುಂಬ ಕೆಲಸ ಇತ್ತು. ಅದಕ್ಕೋಸ್ಕರ ಮಕ್ಕಳಿಗೂ ಕೂಡ ಸ್ನಾನ ಮಾಡಿಸ್ಬೇಕು, ಅದಾದ ನಂತರ ನಾನು ಸ್ನಾನ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ಇವತ್ತು ಬೇಗ ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ದೇವ್ರ ಪಾತ್ರೆನೆಲ್ಲ ರಾತ್ರಿನೇ ತೊಳೆದಿಟ್ಟಿದ್ದೀನಿ. ಹಾಗೆ ಇವತ್ತು ನಾನು ಊಟ ಮಾಡೋದಿಲ್ಲ, ಉಪವಾಸ. ನಾವು ಅತ್ತೆ ಕೇಳಿದ್ವಿ, ಆ, ರಾತ್ರಿ ಆದರೂ ಊಟ ಮಾಡಿದ್ರೆ ಆಗತ್ತಾ ಅಂತೇಳಿ. ಅವರು ರಾತ್ರಿನೂ ಕೂಡ ಊಟ ಮಾಡಬಾರ್ದು ಅಂತ ಹೇಳಿದ್ರು. ನಾವಿವಾಗ ಏನು ದೇವಸ್ಥಾನಕ್ಕೆ ಅಂತ ಫಲ ಏನು ತೊಗೊಂಡು ಹೋಗಿರ್ತೇವಲ್ವ, ಅದು ಅವ್ರ ಹತ್ರ ದೇವರಿಗೆ ಕೊಟ್ಟು ಅದು ಪ್ರಸಾದ ರೀತಿಯಲ್ಲಿ ನಾವು ತೊಗೊಂಬರ್ತೀವಿ, ಅದನ್ನೇ ನಾವು ತಿನ್ನಬೇಕು. ಅದು ಫ್ರೂಟ್ಸನ್ನು ಜ್ಯೂಸ್ ಮಾಡಿ ಕೂಡ ಕುಡಿಬೋದು, ಹಾಗೆ ಕೂಡ ತಿನ್ಬೋದು. ಇವತ್ತು ಒಂದಿನ ಅಲ್ವಾ, ನಮ್ಮ ಪತಿಗೋಸ್ಕರ ನಾವು ಮಾಡಲೇಬೇಕು. ಅದಕ್ಕೋಸ್ಕರ ನಾನು ಇದು ಮೊದಲನೇ ಬಾರಿ ಮಾಡ್ತಿರೋದು. ನೋಡುವ ನನ್ನ ಎಕ್ಸ್ಪೀರಿಯನ್ಸ್ ಹೇಗೆ ಇರುತ್ತೆ ಅಂತ. ಮ್, ನಾನು ನಿನ್ನೆ ರಾತ್ರಿಯಿಂದನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ದೇವರಿಗೆ ಇನ್ನೂ ಪೂಜೆ ಮಾಡ್ಕೊಳ್ಳಿಲ್ಲ, ಎಲ್ಲ ಒರೆಸಿ ಗಿರ್ಸಿ ಇಟ್ಟಿದ್ದೇನೆ. ನಿನ್ನೆ ರಾತ್ರಿನೇ ದೇವರ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡಿದ್ದೇನೆ. ಇವಾಗ ರೆಡಿ ಮಾಡ್ಕೊಂಡಿದ್ದೇನೆ ನೋಡಿ. ರಂಗೋಲಿ ಕೂಡ ಹಾಕಿದ್ದೇನೆ ಇವತ್ತು. ಇಲ್ಲಿ ಈ ಟೈಲ್ಸ್ ಅಲ್ವಾ, ಸೊ ಅದಕ್ಕೋಸ್ಕರ ರಂಗೋಲಿ ಹುಡಿಯಿಂದ ಹಾಕಿಲ್ಲ. ಮ್, ಇದು ಸುಣ್ಣ ಹಾಗೆ ಇತ್ತು, ಅದರಿಂದ ಹಾಕ್ಕೊಂಡಿದ್ದೇನೆ ನೋಡಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಕೋತೀನಿ.
ಮನೆ ದೇವ್ರ ಪೂಜೆನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇವಾಗ ಹೊರಗಡೆ ದೇವಸ್ಥಾನಕ್ಕೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಅಂದರೆ ಇಲ್ಲಿ ನಾವು ಒಟ್ಟಕ್ಕೆ ಪೂಜೆ ಮಾಡ್ತಾ ಇಲ್ಲ ಅಲ್ಲ, ಅದಕ್ಕೋಸ್ಕರ ದೇವಸ್ಥಾನದಲ್ಲಿ ಹೋಗಿ ದೇವಿ ಮುಂದೆ ಪೂಜೆ ಮಾಡಿಕೊಂಡು ಅದಾದ ನಂತರ ಆ ಪ್ರಸಾದವನ್ನು ತಗೊಂಡು ಅದನ್ನು ಇದು ಮಾಡ್ಕೋಬೇಕು. ನೋಡಿ, ನಾನು ಯಾವ ರೀತಿ ಪೂಜೆ ಮಾಡಿದೆ ಅಂತ ಕಾಣಿಸ್ತೀನಿ. ನಮ್ಮನೇಲಿ ಚಿಕ್ಕದಾದ ದೇವರು, ನಾನು ಪೂಜೆ ಮಾಡಿದ್ದೀನಿ. ನನ್ನ ಹತ್ರ ಹೆಂಗಾಗುತ್ತೋ ಹಾಗೆ ಮಾಡಿದ್ದೀನಿ. ನೋಡಿ, ನಾನು ದೇವರನ್ನ ಈ ರೀತಿ ಪೂಜೆ ಮಾಡಿದ್ದೀನಿ. ಲಕ್ಷ್ಮೀ ದೇವಿಗೆ ತಾವರೆ ಹೂವನ್ನು ಮುಟ್ಟಿಸಿದ್ದೀನಿ. ಯಾಕಂದರೆ ಇವತ್ತು ದೇವಿ ಲಕ್ಷ್ಮಿ ಅಂದರೆ ಪಾರ್ವತಿ ರೂಪನೇ ಅಲ್ವಾ, ಸಾವಿತ್ರಿ ದೇವಿ ಕೂಡ ಪಾರ್ವತಿ ರೂಪನೇ ಅಲ್ವಾ. ನೋಡಿ, ಈ ರೀತಿ ಪೂಜೆ ಮಾಡ್ಕೊಂಡಿದ್ದೀನಿ. ಇದು ಎರಡು ದೀಪ ಇದೆ ಅಲ್ವಾ, ಇದು ದೀಪ ನನಗೆ ನನ್ನ ಅಕ್ಕ ಮದುವೆಯಲ್ಲಿ ಗಿಫ್ಟ್ ಕೊಟ್ಟಿರೋದು. ಯಾವತ್ತೂ ಅದು ಹಚ್ತಾ ಇರಲಿಲ್ಲ. ಏನಾದರೂ ಈ ಈ ರೀತಿ ಪೂಜೆ ಗೀಜೆ ಇದ್ದರೆ ಮಾತ್ರ ಹಚ್ಕೋತೀನಿ. ಡೈಲಿ ಹಚ್ಕೊಳ್ಳೋದು ತೆಗೆಯೋದು ತುಂಬ ಕಷ್ಟ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ಪೂಜೆ ಇದ್ದಾಗ ಈ ರೀತಿ ಹಚ್ಕೋತೀನಿ. ನೋಡಿ, ಚಿಕ್ಕದಾಗಿ ಚೊಕ್ಕದಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ನೋಡಿ, ಇದು ಪೂಜೆ ಆಯಿತು. ನಮ್ಮ ಮಾಮಿ ಫೋನ್ ಬಂದು ಫೋನ್ ಮಾಡಿಬಿಟ್ಟು ನಮ್ಗೆ ಹೇಳಿದ್ರು, ಹನ್ನೊಂದು ಗಂಟೆಗೆ ಅಲ್ಲಿಂದ ಹೊರಡ್ರಿ, ಮತ್ತು ಹನ್ನೊಂದು ಗಂಟೆಗೆ ಪೂಜಾರಿ ಬರ್ತಾರೆ ಅಂತೇಳಿ. ಸೊ ಅದಕ್ಕೋಸ್ಕರ ಹನ್ನೊಂದು ಗಂಟೆವರೆಗೆ ಏನು ಮಾಡೋದಲ್ವಾ ಅಂಥೇಳಿ ನಾನು ಅಡುಗೆ ಮಾಡ್ಕೋತಾ ಇದ್ದೀನಿ. ನಾನು ಊಟ ಮಾಡದಿದ್ರೆ ಏನಾಯಿತು, ನಮ್ಮ ಮನೆಯವರು ಮತ್ತು ಮಕ್ಕಳಿಗೋಸ್ಕರ ಅಡುಗೆ ಮಾಡಬೇಕು. ಸೊ ಅದಕ್ಕೋಸ್ಕರ ಏನಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೀನಿ. ಇಲ್ಲಿ ಮಕ್ಕಳಿಗೋಸ್ಕರ ಸಣ್ಣ ಕುಕ್ಕರಲ್ಲಿ ಸ್ವಲ್ಪ ಅನ್ನ ಮಾಡೋಕ್ಕೆ ಇಟ್ಟಿದ್ದೇನೆ, ಬಿಸಿ ಬಿಸಿ ಅನ್ನ. ಮತ್ತು ಇಲ್ಲಿ ಸೊಪ್ಪಿನ ಪಲ್ಯನ ಮಾಡೋಕ್ಕಿಟ್ಟಿದ್ದೀನಿ, ಸ್ವಲ್ಪ ಇದೆ ಅದು. ಇಲ್ಲಿ ಬೇಳೆ ಸಾರನ್ನ ಮಾಡಿಟ್ಕೊಂಡಿದ್ದೇನೆ. ನಮ್ಮ ಮನೆಯವ್ರಿಗೋಸ್ಕರ ಅನ್ನ ಮಾಡ್ಕೊಂಡಿಲ್ಲ, ಮಕ್ಕಳಿಗೋಸ್ಕರ ಅಷ್ಟೇ ಮಾಡಿದ್ದೇನೆ. ಯಾಕಂದರೆ ನಿನ್ನೆ ರಾತ್ರಿ ಅನ್ನ ಹಾಗೆ ಉಳ್ಕೊಂಡಿದ್ದೆ, ಅದು ಸುಮ್ಮನೆ ವೇಸ್ಟ್ ಆಗತ್ತಲ್ವ, ವೇಸ್ಟ್ ಮಾಡೋದು ಯಾಕೆ ಅಂತೇಳಿ ನಮ್ಮ ಮನೆಯವ್ರು ಹೇಳಿದ್ರು, ನಾನು ಅದನ್ನೇ ಊಟ ಮಾಡ್ತೇನೆ, ಬರೀ ಮಕ್ಕಳಿಗಷ್ಟೇ ಬಿಸಿ ಬಿಸಿ ಅನ್ನನ ಸ್ವಲ್ಪ ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬಿಸಿ ಅನ್ನನ ಅವರಿಗೋಸ್ಕರ ಅಷ್ಟೇ ಮಾಡಿದ್ದೇನೆ. ನಮ್ಮ ಮನೆಯವ್ರು ರಾತ್ರಿ ಊಟನ ಅಡುಗೆ ಅನ್ನನೇ ಅದನ್ನೇ ಊಟ ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗೋಕೆ ಎಲ್ಲ ಐಟಮ್ನ ರೆಡಿ ಮಾಡ್ಕೊಂಡಿದ್ದೇನೆ ಫ್ರೆಂಡ್ಸ್. ಇವಾಗ ಇದು ಹೊಸ ಸೀರೆ, ಹೊಸ ಸೀರೆ ಜೊತೆಗೆ ಬ್ಲೌಸ್ ಮತ್ತೆ ಲಂಗ ಕೂಡ ಅದಕ್ಕೆ ಹೊಸನೇ ಇಟ್ಕೋಬೇಕು. ಯಾಕಂದ್ರೆ ಇದು ದೇವರಿಗೆ ಮುಂಚೆ ಪೂಜೆ ಮಾಡಿ ನಂತರ ಅದನ್ನ ನಾವು ಉಟ್ಕೊಳ್ಳೋದು. ಸೊ ಅದಕ್ಕೋಸ್ಕರ ಹೊಸ ಸೀರೆ. ಅದಾದ್ಮೇಲೆ ನೋಡಿ, ಇದು ಇದ್ರೆ ಒಡಿಸ್ಸಾ ಲ್ಯಾಂಗ್ವೇಜಲ್ಲಿ ಇದಕ್ಕೆ ಶಂಖ ಅಂತ ಹೇಳ್ತಾರೆ. ಇದನ್ನ ದೇವರಿಗೆ ಪೂಜೆ ಮಾಡಿ ಅದಾದ ನಂತರ ನಾವು ನಾನು ಉಟ್ಕೋಬೇಕು. ಇದು ಸಿಂಧೂರ. ಆದ್ಮೇಲೆ ಇದು ಅಳತ ಅಂತ ಹೇಳ್ತಾರೆ. ಇದು ಅಂದ್ರೆ ಕಾಲಿಗೆ ಹಚ್ಕೊಳ್ಳೋದು. ಮುಂಚೆ ಇದೆಲ್ಲ ಮುಂಚೆ ದೇವರಿಗೆ ಅರ್ಪಿಸ್ಕೊಂಡು ಅದಾದ ನಂತರ ನಾವು ಉಟ್ಕೋಬೇಕು. ಫ್ರೂಟ್ಸಲ್ಲಿ ಬಂದ್ಬಿಟ್ಟು ಒಂದು ಆ್ಯಪಲ್, ಒಂದು ಸೌತೆಕಾಯಿ, ಮತ್ತು ಒಂದು ಮಾವಿನ ಹಣ್ಣು, ಮೂರು ಲಿಚ್ಚಿ, ಆಮೇಲೆ ಅನಾನಸ್ ಒಂದು ತಗೊಂಡಿದ್ದೇವೆ.
ಮತ್ತು ಬಾಳೆಹಣ್ಣು, ಒಂದು ಕಾಯಿ. ಇಷ್ಟೇ ಫ್ರೂಟ್ಸ್ ತಗೋಬೇಕು ಅಂತ ಹಾಗೇನಿಲ್ಲ, ನಮಗೆ ಎಷ್ಟಾಗುತ್ತೋ ಅಷ್ಟು ತಗೋಬಹುದು. ಎರಡು ಫ್ರೂಟ್ಸ್ ಆದರೆ ಎರಡು ಫ್ರೂಟ್ಸ್, ಮೂರು ಫ್ರೂಟ್ಸ್ ಆದರೆ ಮೂರು ಫ್ರೂಟ್ಸ್, ಹಾಗೇನಿಲ್ಲ. ಇಷ್ಟೇ ಬೇಕು, ಇದೇ ಬೇಕು, ಅದೇ ಬೇಕು ಹಾಗೇನೂ ಇಲ್ಲ. ಇದನ್ನು ಇವಾಗ ದೇವಿ ಸರಸ್ವತಿ, ಲಕ್ಷ್ಮಿ, ಯಾವುದೇ ದೇವಿ ಅಂದರೆ ಅದು ಸಾವಿತ್ರಿ ರೂಪನೇ ಅಲ್ವಾ, ಅದಕ್ಕೋಸ್ಕರ ಆ ದೇವರಿಗೆ ಇದನ್ನು ನೈವೇದ್ಯ ಮಾಡಿ ಅದಾದ ನಂತರ ಇದನ್ನು ಪ್ರಸಾದವನ್ನು ಸ್ವೀಕರಿಸ್ತೀವಲ್ವ, ಅದನ್ನೇ ನಾನು ಇವತ್ತು ತಿನ್ನಬೇಕು. ಅಂದರೆ ಊಟ ಮಾಡೋ ಹಾಗಿಲ್ಲ. ಇದನ್ನೇ ಈ ಫ್ರೂಟ್ಸ್ ನಾವು ದೇವರಿಗೆ ಅರ್ಪಿಸ್ಕೊಂಡು ನಮಗೇನು ಪ್ರಸಾದ ರೀತಿಯಲ್ಲಿ ಕೊಟ್ಟಿರ್ತಾವಲ್ಲ, ಅದನ್ನೇ ನಾವು ತಿನ್ನಬೇಕು. ಅದಾದ ನಂತರ ಇನ್ನೊಂದು ಇದೆ. ಇದನ್ನು ನಾನಿವಾಗ ದೇವರಿಗೆ ಇದು ಮಾಡಿರ್ತೀನಲ್ವ, ಅದನ್ನು ನಾನು ಉಟ್ಕೊಂಡು ಈ ಸೀರೆನ ದೇವರಿಗೆ ಇದು ಮಾಡಿ ಪೂಜೆ ಮಾಡಿ ತಂದಾಗಂತ ಸೀರೆ ನಾನು ಉಟ್ಕೊಂಡು ನನ್ನ ಗಂಡನಿಗೆ ಪೂಜೆ ಮಾಡಬೇಕು ಫ್ರೆಂಡ್ಸ್. ನಾನು ಅದನ್ನು ಕೂಡ ಕಾಣಿಸ್ತೇನೆ ಮುಂದೆ. ಮುಂಚೆ ಪೂಜೆ ಮಾಡ್ಕೊಂಡು ಬಂದು ತೊಗೊಂಬಂದ್ಬಿಡ್ತೀವಿ. ಇವಾಗ ಹೋಗಬೇಕು ದೇವಸ್ಥಾನಕ್ಕೆ, ಟೈಮ್ ಆಗೋಗಿದೆ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರಶ್ ಇತ್ತು ಇವತ್ತು. ಎಲ್ಲ ಹೆಂಗಸರು ದೇವಸ್ಥಾನಕ್ಕೆ ಹೋಗ್ತಾರಲ್ವ, ಸೊ ಅದಕ್ಕೋಸ್ಕರ ತುಂಬ ರಶ್ ಇತ್ತು. ಲೈನಲ್ಲಿ ನಿಂತು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಹಾಗೆ ದೇವ್ರ ಪ್ರಸಾದನೂ ಕೂಡ ತೊಗೊಂಬಂದ್ವಿ. ಅದನ್ನೇ ಇವತ್ತು ಇವತ್ತು ನಾನು ತಿನ್ನಬೇಕು. ನೋಡುವ, ನಮ್ಮ ಮಾಯಿ ಹೇಳಿದ್ದಾರೆ ಮಹಾಪ್ರಸಾದ ತಿಂದರೂ ಕೂಡ ನಡೆಯುತ್ತೆ ಅಂಥೇಳಿ. ಇನ್ನು ಅದು ರೆಡಿ ಆಗೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಎರಡು ಗಂಟೆ, ಎರಡೂವರೆ, ಮೂರು ಹೀಗಾಗತ್ತೆ. ಅದಾದಮೇಲೆ ನಮ್ಮ ಮನೆಯವರು ಏನು ಹೇಳ್ತಾರೆ ಅಂತ ನೋಡುವ. ಯಾವತ್ತೂ ಅನ್ನ ತಿಂದ್ಕೊಂಡು ಬಂದಿದ್ದೇನಲ್ವ, ಅದಕ್ಕೋಸ್ಕರ ಸ್ವಲ್ಪ ಹೊಟ್ಟೆ ಥಂಡಾಗಲಿಕ್ಕೆ ಏನಾದರೂ ಬೇಕು ಅಂತ ಅನಿಸುತ್ತೆ. ಮಾಯಿ ಹೇಳಿದ್ರು ದೇವರು ಜಗನ್ನಾಥ ಮಹಾಪ್ರಸಾದ ಅಲ್ವಾ, ತಿಂದರೆ ನಡೆಯುತ್ತೆ ಅಂತೇಳಿ. ನೋಡುವ ಏನಾಗುತ್ತೆ ಅಂತೇಳಿ. ಇವಾಗ ನೋಡಿ, ನಾನೇನದು ಸೀರೆನ ಮತ್ತು ಬ್ಲೌಸೆಲ್ಲ ಪೂಜೆ ಮಾಡೋಕ್ಕೆ ತೊಗೊಂಡೋಗಿದ್ನಲ್ಲ, ಅದನ್ನೇ ವೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಉಟ್ಕೊಂಡು ನಮ್ಮ ಮನೆಯವರಿಗೆ ಪೂಜೆ ಮಾಡಬೇಕು. ಬನ್ನಿ, ನಾನು ಯಾವ ರೀತಿ ಮಾಡ್ತೇನೆ ಅಂತ ಕಾಣಿಸ್ತೀನಿ. ಇದು ನನಗೆ ನಾ ನಮ್ಮ ಮಾಯಿನೇ ಹೇಳ್ಕೊಟ್ಟಿದ್ದು, ಈ ರೀತಿ ಮಾಡಬೇಕು, ನೀವು ಹೋಗುತ್ತೆ ಈ ರೀತಿ ಮಾಡು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಇವಾಗ ಮಾಡ್ತೇನೆ. ನಾನಿದು ಫಸ್ಟ್ ಟೈಮ್ ಮಾಡ್ತಿರೋದು. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನೋಡಿ ನಾನು ಪೂಜೆ ಮಾಡ್ಕೊಂಡಿರೋ ಬಳೆಯನ್ನ ಬಳೆಯನ್ನೇ ನಾನು ಕೂಡ ಹಾಕ್ಕೊಂಡಿದ್ದೇನೆ. ಅದಾದಮೇಲೆ ಸಿಂಧೂರ ಕೂಡ ತಲೆ ಮೇಲೆ ಇಟ್ಕೊಂಡಿದ್ದೇನೆ. ಇದು ನೋಡಿ, ಇನ್ನೊಂದು ಈ ರೀತಿ ನೋಡಿ ಅಲ್ತ ಹಚ್ಕೋತಾರೆ ಇಲ್ಲಿ ಒಡಿಸ್ಸಾದಲ್ಲಿ. ಈ ರೀತಿ ಅಲ್ತ ಹಚ್ಕೊಳ್ಳೇಬೇಕು. ನಾನು ಕೂಡ ಹಚ್ಕೊಂಡಿದ್ದೇನೆ. ದೇವರಿಗೆ ಅರ್ಪಿಸಿ ನಮಗೆ ಪ್ರಸಾದನ ರಿಟರ್ನ್ ಕೊಟ್ಟಿದ್ದಾರೆ. ನಾ ಹೇಳ್ದಾಗೆ ನಮ್ಮ ಮನೆಯವ್ರನ್ನ ಪೂಜೆ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆ ದೇವ್ರ ಪೂಜೆನ ಮುಗಿಸ್ಕೊಂಡು ನಾನು ನಮ್ಮ ಮನೆಯವರ ಪೂಜೆ ಮಾಡ್ಕೋತೀನಿ. ಯಾಕಂದರೆ ಹೇಳಿ, ನಮ್ಮ ಮನೆ ದೇವರು ಪೂಜೆ ಆದ ನಂತರ ನಮ್ಮ ರಕ್ಷಣೆ ಮಾಡೋರೇ ನಮ್ಮ ಮನೆಯವರು ಅಲ್ವಾ. ಅವ್ರು ಚೆನ್ನಾಗಿದ್ರೇ ನಾವು ಕೂಡ ಚೆನ್ನಾಗಿರೋಕ್ಕೆ ಸಾಧ್ಯ. ಅವ್ರು ದುಡ್ಡು ತಂದ್ರೇ ನಮಗೆ ದುಡ್ಡು, ಇಲ್ಲಾಂದರೆ ಇಲ್ಲ. ಅವ್ರ ಅವರ ಆರೋಗ್ಯ ಎಲ್ಲ ಸರಿ ಇದ್ರೇ ಅವ್ರು ದುಡಿದು ನಮಗೆ ದುಡ್ಡನ್ನು ತಂದು ಹಾಕಿ ನಮಗೆ ಸುಖ ಶಾಂತಿ ಎಲ್ಲ ಇರುತ್ತೆ ಅಲ್ವಾ. ದೇವರಾದ್ಮೇಲೆ ನಮ್ಮ ಮನೆಯವರು. ನಾನು ಮೊದಲು ಕೈ ಕಾ ಅವ್ರ ಕಾಲನ್ನು ಚೆನ್ನಾಗಿ ತೊಳ್ಕೊತೀನಿ. ಅದು ನೀರನ್ನು ಹೊತ್ತಾಕೋದಿಲ್ಲ, ಯಾಕಂದರೆ ಅದನ್ನು ನೀರನ್ನು ಕುಡಿಬೇಕು. ಅದಾದ ನಂತರ ಅವರಿಗೆ ಕುಂಕುಮ ಹಚ್ಚಿ ಇದು ಹೂವನ್ನು ಇಟ್ಟು ಸ್ವಲ್ಪ ಅಕ್ಷತೆನ ತಲೆ ಮೇಲೆ ಹಾಕಿ ಆರತಿಯನ್ನು ತೋರಿಸಿ ನೋಡಿ ನಾ ಹೇಳ್ದಂಗೆ ಅದನ್ನು ಆ ನೀರನ್ನು ಕುಡಿತಾ ಇದ್ದಾನೆ. ಅದಾದ ನಂತರ ನಮ್ಮ ಮನೆಯವರು ಕೂಡ ಊಟ ಮಾಡಿದ್ರು. ನಾನು ಸಾರಿ ನಮ್ಮ ಮನೆ ಮಕ್ಕಳನ್ನು ಕೂಡ ನಾನು ಊಟ ಮಾಡಿಸಿದೆ. ನನಗೆ ತುಂಬ ಹೊಟ್ಟೆ ಹಸಿತಾ ಇತ್ತು. ನಾಲ್ಕೂವರೆ ಏನೋ ಆಗಿತ್ತು. ನಮ್ಮ ಮನೆಯವರು ಹೋಗಿ ಮಹಾಪ್ರಸಾದನ ತೊಗೊಂಬಂದರು. ನೋಡಿ, ಮಹಾಪ್ರಸಾದ ಅಂದರೆ ಹೀಗೆ ಇರುತ್ತೆ. ಮಣ್ಣಿನ ಮಡಿಕೆಯಲ್ಲೇ ಕೊಟ್ಟಿರ್ತಾರೆ ಅವರು ಮಹಾಪ್ರಸಾದನ. ಬಿಸಿ ಬಿಸಿ ಇತ್ತು, ಅಂದರೆ ಆವಾಗಲೇ ಅದು ರೆಡಿಯಾಗಿತ್ತು. ನೋಡಿ, ದಾಲ್ ಮತ್ತು ಅದು ಹಚ್ಕೊಳ್ಳೋಕ್ಕೆ ಏನೋ ಒಂದು ಟೈಪ್ ಭಾಜಿ ಥರ, ಅಂದರೆ ಪಲ್ಯ ಥರ ಇದೆ. ಮೂರು ಟೈಪ್. ಇಷ್ಟೇ ಸ್ವಲ್ಪ ಸ್ವಲ್ಪನೇ ತೊಗೊಂಬಂದಿದ್ರು. ಇಷ್ಟಕ್ಕೆ ಎರಡು ನೂರು ರೂಪಾಯಿನೋ ತೊಗೊಂಡ್ರು. ಇವಾಗ ಮಹಾಪ್ರಸಾದ ಹೆಚ್ಚಾಗಿ ಜನ ತಿಂತಾರಲ್ವ, ಸೊ ಅದಕ್ಕೋಸ್ಕರ ಸ್ವಲ್ಪ ಹೆಚ್ಚು ಕಾಸ್ಟ್ಲಿ ಇರುತ್ತೆ. ನಮ್ಮ ಮನೆಯವ್ರು ನಂಗೆ ತಂದು ಕೊಟ್ಟರು. ಆಮೇಲೆ ನಮ್ಮ ಮಾಮು ಸೊಸೆ ಕೂಡ ಫೋನ್ ಮಾಡಿ ಸ್ವಲ್ಪ ಹೊರಗಡೆ ಹೋಗೋಣ, ಮತ್ತು ಇವತ್ತು ಉಪವಾಸನೂ ಮಾಡಿದ್ದೀವಲ್ಲ, ಸ್ವಲ್ಪ ಫ್ರೀ ಆಗುತ್ತೆ ಅಂತ ಹೇಳಿದ್ರು. ಸೊ ನಾನು ಮಕ್ಕಳಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳಿ ಹತ್ತಿರದಲ್ಲಿರೋ ಗಾರ್ಡನ್ಗೆ ತೊಗೊಂಡು ಹೋದ್ವಿ. ಒಂದು ಗಾರ್ಡನ್ ಇತ್ತು, ಬಟ್ ಅದು ನಾವು ಹೋದ ಸಲ ಯಾವತ್ತು ಹೋಗಿದ್ರು ಅದು ಎಲ್ಲ ಹಾಳಾಗಿದೆ. ಸೊ ಅದಕ್ಕೋಸ್ಕರ ಬೇರೆ ಗಾರ್ಡನ್ಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಈ ಗಾರ್ಡನ್. ಪೂರಾ ಗ್ರೀನ್ ಗ್ರೀನ್ ಗ್ರೀನ್, ಎಷ್ಟು ಹಸಿರು ಹಸಿರಾಗಿ ಬೆಳೆದಿದೆ ಅಂದರೆ ಎಲ್ಲ ಹೂಗಳೆಲ್ಲ ಎಷ್ಟು ಚೆನ್ನಾಗಿದೆ, ಯಾರೂ ಕೂಡ ಕಿತ್ ಕಿತ್ತಲ್ಲ. ಬಟ್ ಇದಕ್ಕೆ ಇನ್ನೊಂದು ಏನಂದರೆ ಈ ಪಾರ್ಕಿಗೆ ಫೀಸ್ ಇಲ್ಲ. ನಾವು ಹೋದ ಪಾರ್ಕಿಗೆ ಏನೂ ಅಷ್ಟೊಂದು ಇರಲಿಲ್ಲ, ಆದರೂ ಕೂಡ ಅದಕ್ಕೆ ಫೀಸ್ ಇತ್ತು. ನೋಡಿ ಎಷ್ಟೊಂದು ಚೆನ್ನಾಗಿ ಹೂವೆಲ್ಲ ಅರಳ್ ಅರಳ್ಕೊಂಡಿದೆ, ತುಂಬ ಚೆನ್ನಾಗಿತ್ತು. ನಾನು ಮತ್ತು ನಮ್ಮ ಮಾಮು ಸೊಸೆ ಸ್ವಲ್ಪ ಫೋಟೋಸ್ ಗೀಟೋಸ್ ಎಲ್ಲ ತಗೊಂಡ್ವಿ. ನಮ್ಮ ಮನೆಯವರು ಮತ್ತು ಮಾಮು ಹುಡುಗ ಮಕ್ಕಳನ್ನು ಆಟ ಆಡಿಸ್ತಾ ಇದ್ದರು. ಕೆ ಒಬ್ಳು ಹೇಳ್ತಾರೆ ನಾ ಜೋಕಾಲಿ ಮೇಲೆ ಕೂತ್ಕೋಬೇಕು, ಇನ್ನೊಬ್ಳು ಹೇಳ್ತಾರೆ ನಾ ಜಾರುಬಂಡಿ ಮೇಲೆ ಕೂತ್ಕೊಳ್ಬೇಕು. ಹೀಗೆ ಅವ್ರು ನೋಡಿರಿ, ಮಕ್ಕಳಿಗೆ ನಮ್ಗೆ ಯಾವ ಥರ ಎಲ್ಲಾದರೂ ಹೊರಗಡೆ ಹೋದಾಗ ಯಾವ ಥರ ಖುಷಿ ಆಗುತ್ತೆ, ಸೊ ಹಾಗೆ ಅವರಿಗೂ ಕೂಡ ಎಲ್ಲಾದರೂ ಆಟಾಡೋ ಪ್ಲೇಸ್ ಇದ್ದರೆ ಅವರಿಗೂ ಕೂಡ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಯಾವತ್ತೂ ಈ ಥರ ಕರ್ಕೊಂಡು ಹೋಗಲ್ಲ ಅಲ್ವಾ ನಾವು, ಅದಕ್ಕೋಸ್ಕರ ಈ ಥರ ಹೋದಾಗ ಅವ್ರು ಎಷ್ಟು ಎಂಜಾಯ್ ಮಾಡಿದ್ರು ಅಂದರೆ ಅಲ್ಲಿಂದ ಬರೋಕ್ಕೆ ಅವರಿಗೆ ಮನಸ್ಸೇ ಇಲ್ಲಾಗಿತ್ತು. ಆದರೂ ಅವರಿಗೋಸ್ಕರ ನಾವು ತುಂಬ ಹೊತ್ತಲ್ಲಿ ಕೂತ್ಕೊಂಡು ಆಟ ಆಡಲಿ ಅಂತ ಹೇಳಿದ್ರು. ನಮ್ಮ ಮನೆಯವರಿಗೆ ಕೂತ್ಕೊಳ್ಳಿಕ್ಕೆ ಕೊಟ್ಟಿಲ್ಲ. ನಮ್ಮ ಮನೆಯವ್ರು ಅವ್ರ ಹಿಂದೆ ಹಿಂದೆಯೇ ಓಡೋಕ್ಕೆ ಸ್ಟಾರ್ಟ್ ಓಡ್ತಿದ್ರು ಪಾಪ. ನಾ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಅದಾದ ನಂತರ ಅಲ್ಲೇ ಪಕ್ಕದಲ್ಲಿ ಬೀಚ್ ಇದೆ ಫ್ರೆಂಡ್ಸ್, ಅಲ್ಲೇ ಬೀಚಿಗೆ ಹೋದ್ವಿ. ಸಂಜೆ ಹೊತ್ತು ಸಂಜೆ ಹೊತ್ತು ಸ್ವಲ್ಪ ಚೆನ್ನಾಗಿರುತ್ತೆ, ಅಷ್ಟೊಂದು ಬಿಸಿಲಿರಲ್ಲ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಜನ ಇದ್ದರು. ನಾವು ಕೂಡ ಅಲ್ಲಿ ಸ್ವಲ್ಪ ಕೂತ್ಕೊಂಡು ನಮ್ಮ ಮಕ್ಕಳು ನೋಡಿ ಯಾವ ರೀತಿ ಆಟ ಆಡ್ತಿದ್ದಾರೆ. ಇಬ್ಬರು ಅವ್ರ ರೀತಿ ಮೇಲೆ ಆಟ ಆಡ್ತಾ ಇದ್ದಾರೆ. ಸಣ್ಣವಳಿಗೆ ನಾನು ಮೊದಲೇ ತೊಗೊಂಡೋಗಿದ್ದೆ ನೀರಲ್ಲಿ, ತುಂಬ ಚೆನ್ನಾಗಿ ಆಟ ಆಡಿದ್ಲು. ನೋಡಿ ರಾತ್ರಿ ಸಂಜೆ ಸಂಜೆ ಆಗ್ತಾ ಹೋಟೆಲ್ ವ್ಯೂಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಲೈಟ್ಸ್ ಎಲ್ಲ ಆನ್ ಆಗಿದೆ. ನಮ್ಮ ಅವರಪ್ಪ ಕೂಡ ಆಮೇಲೆ ಮಕ್ಕಳನ್ನು ಬೀಚಿಗೆ ತೊಗೊಂಡೋಗಿ ಆಟ ಆಡಿಸಿದ್ರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.